ಸರ್, ನಿಮ್ಮ ಹೆಸರು?
ಬಂಡು ಸರ್ ನಮ್ಮ ಹೆಸರು.
ಹಾಂ.
ಅಫ್ಜಲ್ಪುರ್ ಬಳೋರ್ಗಿ ತಾಂಡ ಇದು ಊರಂತ, ಬಳೋರ್ಗಿ ಊರಂತಿದೆ.
ಹಾಂ ಹಾಂ ಏನಾಯ್ತು ಹೇಳಿ ಸರ್.
ಇದರಲ್ಲಿ ಇದರಲ್ಲಿ ಇದು ರಿಚಾರ್ಜ್ ಮಾಡಬೇಕಂತ ಪ್ಲ್ಯಾನ್ ಮಾಡಿ ನಾವು ಗುಂಡಿ ಹೊಡ್ಸಿ ಇದು ಮಾಡಬೇಕಂತ ಮಾಡೀವಿ ಸರ.
ಹಾಂ
ಅದು ಮಾಡಬೇಕಾದ್ರೆ ಗುಂಡಿ ಒಂದು ಹತ್ತು ಫೀಟ್ ಗುಮ್ ಮಾಡಿದರೆ ಈ ಥರ ಕೆಟ್ಟು ಹೋಗಿದೆ ಸರ್. ಇದು ಕೆಟ್ಟದ ಕೂಡಲೇ ಇದು ಹ್ಯಾಂಗೆ ಮಾಡ್ಬೇಕಂತ ನಮಗೆ ಏನೂ ತಿಳಿಯಾಗ ಏನೂ ನಡಿಲಾರ್ದಂಗೆ ಆಗಿಬಿಟ್ಟೆ ಸರ್.
ಹಾಂ ಹಾಂ
ಮುಂದೆ ಒಂದು ಹೊಸದು ಮತ್ತು ರೀಚಾರ್ಜ್ ಇದು ಕಬ್ಬಣ ಕೇಸಿಂಗ್ ತೆಗೆದು ಈಗ ಏನು ಮಾಡ್ಬೇಕಂತ ವಿಚಾರ ಮಾಡಿಕೊಂಡು ಆಮೇಲೆ ಪಿ ಯು ಸಿ ಪೈಪ್ ತಂದು ಗಾರಿ ಮತ್ತು ಇದು ಮಾಡಿಕೊಂಡು ಮತ್ತು ಹತ್ತು ಪು ಹನ್ನೆರಡು ಫೂಟ್ದು ಇದು ಒಂದು ಹತ್ತು ಫೀಟ್, ಇದು ಹತ್ತು ವರ್ಷ ಆಯಿತು ಸರ್.
ಎಷ್ಟು ವರ್ಷದ್ದು ಸರ್ ಇದು ಕೇಸಿಂಗ್ ಪೈಪ್?
ಇದಕ್ಕೆ ಹತ್ತು ವರ್ಷಕ್ಕೆ ಈ ಥರ ಆಗಿದೆ.
ಬರೀ ಹತ್ತು ವರ್ಷಕ್ಕೆ ಈ ರೀತಿ ಆಗಿದೆಯಾ?
ಹತ್ತು ವರ್ಷವೂ ಆಗಿಲ್ಲ ಸರ್ ಇದಕ್ಕೆ, ಒಂಬತ್ತು ವರ್ಷ ಹಿಂಗೆ ರನ್ನಿಂಗ್ ನಡೆದಿರ್ಬೋದು.
ಹಾಂ
ಅದರಲ್ಲೇ ಈ ಥರ ಕೆಟ್ಟು ಹೋಗಿದೆ ಸರ್ ಇದು.
ಹಾಂ ಹಾಂ ಎಷ್ಟು ಅಡಿ ತೆಗ್ದಿದ್ರಿ ಗುಂಡಿ?
ಹಿಂಗಾಗಿದ್ದ ಕಾರಣ ಗುಂಡಿ ಹನ್ನೊಂದು ಫೂಟ್ ತನಕ ಹತ್ತು ಫೀಟ್ ತನಕ ಇದು ಮಾಡೀವಿ ಸರ್. ಅಲ್ಲಿ ತನಕ ಈ ಥರ ಆಗಿದೆ ಸರ್.
ಹಾಂ, ಪೂರ್ತಿ ಹೋಯ್ತು.
ಇದು ಪೂರ್ತಿ ಪೂರ್ತಿನೇ ಈ ಥರ ಆಗಿದೆ ಸರ್.
ಮತ್ತು ಯಾವ ರೀತಿ ಸರಿಪಡಿಸಿದ್ರಿ ಇದನ್ನು?
ಇದು ಸರಿಪಡಿಸ್ಬೇಕಾದ್ರೆ ನಾವು ಮತ್ತೆ ಆಮೇಲೆ ಮಾ ಬೇರೆ ಪ್ಲ್ಯಾನ್ ಏನರ ಮಾಡ್ಬೇಕಂದ್ರೆ ಅವರು ಸ್ವಲ್ಪ ರೇಟ್ ಎಂಬತ್ತು ಸಾವಿರ ತನಕ ಹೇಳೋದು ಥರ ಅದು ಬ್ಯಾಡ ಅಂತ ಮತ್ತೆ ಕೇಸಿಂಗ ಒಂದು ಹನ್ನೆರಡು ಫೀಟ್ ಇದು ಗುಂಡಿ ಮಾಡಿ ಅದೇ ಪಿ ಯು ಸಿ ಕೇಸಿಂಗ್ ಹಾಕೀವಿ ಸರ್. ಅದಕ್ಕೆ
ಈ ಪೈಪನ್ನು ತೆಗೆದ್ರಿ ಇದು ಪೂರ್ತಿ
ಪೂರ್ತಿ ತೆಗೆದು ಅದು ಪಿ ಯು ಸಿ ಕೇಸಿಂಗ್ ಹಾಕೀವಿ ಸರ್.
ಯಾವ ರೀತಿ ನಿಲ್ಸಿರ ಕೆಳಗಡೆ?
ಅದು ತಳಗ ಎಲ್ಲ ಇದು ಮಾಡಿ ಆಮೇಲೆ ಅದ್ರ ಒಳಗಡೆನೇ ಇದು ಏಳು ಇಂಚಿ ಪಿ ಯು ಸಿ ಇದು ಕೇಸಿಂಗ್ ಇದೆ, ಇದು ಕಬ್ಬಣದ, ಅದು ಎಂಟು ಇಂಚು ಇದ್ರ ಒಳಗಡೆ ಸೇರಿಸಿ ಇದು ಮಾಡೀವಿ ಸರ್.
ಹಾಂ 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 ಹ್ಞೂ ಕ್ಲಾಂಪ್ ಹಾಕೀರಾ ಏನಾದರೂ ಗಟ್ಟಿ ಮಾಡಿರಾ?
ಕ್ಲ್ಯಾಂಪ್ ಹಾಕಿ ಕ್ಲ್ಯಾಂಪ್ ಕ್ಲ್ಯಾಂಪ್ ಹಾಕಿಲ್ಲ ಸರ್.
ಕಾಂಕ್ರೀಟೆಲ್ಲ ಕಾಂಕ್ರೀಟ್ ಹಾಕೀರಾ?
ಕ್ಲ್ಯಾಂಪ್ ಹಾಂ ಕಾಂಕ್ರೀಟ್ ಹಾಕಿ ಇದು ಮಾಡೀವಿ ಸರ್. ಇದಕ್ಕೆ ಕಾಂಕ್ರೀಟ್ ಹಾಕಿನ ಇದು ಮಾಡೀವಿ ಸರ್.
ಹಾಂ ಹಾಂ
ಇದಕ್ಕೆ ಈ ಥರ ಮಾಡಿಕೊಂಡು ಪಿ ಯು ಸಿ ಪೈಪ ಈ ಥರ ಹಾಕ್ಕೊಂಡು ಮಾಡಿಬಿಟ್ಟಿವಿ ಸರ್ ಇದಕ್ಕೆ.
ಹಾಂ ಹಾಂ ಈಗ ಇದು ರೀಚಾರ್ಜ್ ಮಾಡಿಲ್ಲ, ಮಾಡೋ ಪ್ರಯತ್ನ ಮಾಡಿದಾಗ ಈ ರೀತಿ ಆಗಿದೆ.
ಹಾಂ ಸರ್. ರೀಚಾರ್ಜ್ ಮಾಡಿಲ್ಲ ಸರ್. ಮಾಡಬೇಕಂತ ಪ್ರಯತ್ನ ಮಾಡಿದಾಗ ಈ ಥರ ಆಗಿಬಿಟ್ಟಿದೆ ಸರ್. ಇದು
ನಿಮಗೆ ಮೊದಲು ಗೊತ್ತಿರಲಿಲ್ಲ ನಿಮ್ಮ ಕೇಸಿಂಗ್ ಪೈಪ್ ಈ ರೀತಿಯ
ಈ ಥರ ಆಗ್ತಾ ಇತ್ತು, ನಮಗೆ ಗೊತ್ತೇ ಇರಲಿಲ್ಲ ಸರ್. ನಮ್ಗೆ ಮೇಲ್ಗಡೆ ಚೆನ್ನಾಗಿ ಇತ್ತು ಸರ್, ಕೆಳಗಡೆ ನೋಡಿದ್ರೆ ಈ ಥರ ಆಗಿಬಿಟ್ಟಿದೆ ಸರ್.
ಮೇಲ್ಗಡೆ ಎಲ್ಲ ಚೆನ್ನಾಗೇ ಇತ್ತಾ? ಹಾಂ ಹಾಂ
ಅದಕ್ಕಾಗಿ ಇದು ಏನು ಮಾಡಲಿಕ್ಕೆ ಬೇಡ
ರೈತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ರೀತಿ ಕೇಸಿಂಗ್ ಪೈಪನ್ನು ಹಾಕ್ಸ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ತೀರಿ?
ಸರ್. ಈ ಥರ ಹಾಕ್ಸಿದ್ರೆ ಆಯ್ತು ಸರ್, ಏನೂ ಆಗಲಿಕ್ಕೆ ಚಾನ್ಸ್ ಇಲ್ಲ ಸರ.
ಹಾಂ
ಪಿ ಯು ಸಿ ಆಗಿದ್ರೆ ಚಾನ್ಸ್ ನಡಿಬೋದು ಸರ್, ಏನು ಭೀ ಮಾಡಲಿಕ್ಕೆ.
ಹಾಂ ಕೇಸಿಂಗ್ ಪೈಪ್ ಒಳ್ಳೇದು ಹಾಕಬೇಕು ಅಂತ ಹೇಳ್ತೀರಾ?
ಇದು ಕಪ್ ಒಳ್ಳೇದು ಹಾಕಬೇಕಂತ ಚಲೋ ಸರ್. ಇದು ಈ ಥರ ಹಾಕಿದ್ರೆ ಕಬ್ಬಣದ ಕೇಸಿಂಗ್ ಇದೇ ಪೊಸಿಷನ್ ಆಗ್ಬೋದು ಸರ್, ಇದೇ ಪೊಸಿಷನ್ ಆಗ್ಬೋದು ಸರ್.
ಹಾಂ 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 ಬರೀ ಕೇವಲ ಒಂಬತ್ತು ವರ್ಷಕ್ಕೆ ಈ ರೀತಿ ಕೇಸಿಂಗ್ ಪೈಪು ಹಾಳಾಗಿದೆ.
ಇದಕ್ಕೆ ಇದಕ್ಕೆ ಈ ರೀತಿ ಆಗುತ್ತೆ ಸರ್. ಹಾಂ ಸರ್,
ಹಾಗಾಗಿ ಒಳ್ಳೆಯ ಗುಣಮಟ್ಟದ ಕೇಸಿಂಗ್ ಪೈಪನ್ನು ಹಾಕಬೇಕು.
ಹಾಕ್ಬೇಕು ಸರ್ ಇದಕ್ಕೆ.
ಹಾಂ
ಅಂದರೆ ಏನು ಮತ್ತೆ ಒಂದು ಹತ್ತು ಇಪ್ಪತ್ತು ವರ್ಷ ನಡಿಬೋದು ಸರ್. ಬೋರ್ ಪಾಯಿಂಟ್ ಚಲೋ ಇದ್ದರೆ ಮಾಡಲಿಕ್ಕೆ ಏನು ಅಭಿಷೇನ ಇಲ್ಲ ಅದಕ್ಕೆ.
ಹಾಂ ಬೋರ್ವೆಲ್ ಲಾರಿಯವರು ಮೋಸ ಮಾಡ್ತಾರೆ.
ಅವರು ನಡಿಬೋದು ಸರ್, ಅವ್ರು ನಾವು ಹ್ಯಾಂಗೆ ಹೇಳ್ತಾರೆ ಹಂಗೆ ಮಾಡ್ಬೋದು ಸರ್ ಅವರೇ. ಬಟ್ ನಮ್ಮ ವಿಚಾರಲಿಂದ ಪಿ ಯು ಸಿ ಹಾಕಿದ್ರೆ ಚಲೋ ಸರ್, ಆದಷ್ಟು ಚಲೋ ಕ್ವಾಲಿಟಿಲಿಂದ ಹಾಕಿದ್ರೆ ಚಲೋ ಸರ್.
ಹಾಂ ಹಾಂ ಜಿ ಎ ಹಾಕಿದ್ರೆ ಹೇಗೆ?
ಅದನ್ನು ಚಲೋ ಸರ್. ಜಿ ಎ ಹಾಕಿದ್ರೆ ಹಾಂ ಜಿ ಎ ಹಾಕಿದ್ರೆ ತುಂಬ ಚಲೋ, ಹೆವಿ ಬರುತ್ತೆ.
ಜಿ ಎ ಪೈಪ್ ಹಾಕ್ಬೋದು, ತುಕ್ಕಿಡಿಯಲ್ಲ ಅದು. ಎಮ್ ಎಸ್ ಹಾಕಿದ್ರೆ ಈ ರೀತಿ ಈ ಥರ ಸಮಸ್ಯೆ ಆಗುತ್ತೆ.
ವೀಕ್ನೆಸ್ ಹಾಕಿದ್ರೆ ಈ ಥರ ಆಗುತ್ತೆ ಸರ್ ಅದು. ಹಾಂ, ಸಮಸ್ಯೆ ಆಗುತ್ತೆ ಸರ್.
ಹಾಂ, ಅದಕ್ಕೆ ಈಗ ಪಿ ಯು ಸಿ ಹಾಕೋದು ಉತ್ತಮ ಅಂತ ಹೇಳ್ತೀರ ನೀವು?
ಉತ್ತಮ ಸರ್ ಅದು. ಅದ್ರಾಗ ಪಿನೋಲೆಕ್ಸ್ ಜಿ ಎದ ಹಾಕಿದ್ರೆ ಚಲೋ ಖಂಡಿತ ರಿಸಲ್ಟು ಬರುತ್ತೆ, ಆಮೇಲೆ ತಾಳ್ಕಿನೂ ಆಗುತ್ತೆ ಸರ್ ಅದು.
ಹಾಂ ಹಾಂ Okay, ನಮಸ್ತೆ.
ಹಾಂ ಸರ್, thanks. Okay.